ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿಕೊಡುವಲ್ಲಿ ಬಹಳ ಪ್ರಧಾನವಾದಂಥ ಪಾತ್ರವನ್ನು ನಿರ್ವಹಿಸಿದಂಥ ಮಹಾನ್ ಚೇತನ ಎಲ್.ಜೆ. ಹಾವನೂರವರು. ಕಾನೂನಿನ ಪಾಂಡಿತ್ಯದ ಜೊತೆಗೆ ಸಾಮಾಜಿಕ ಬದ್ಧತೆಯನ್ನೂ ಪ್ರದರ್ಶನ ಮಾಡಿ, ಅದರ ಜೊತೆಗೆ ತಳ ಸಮುದಾಯಗಳಿಗೂ ದನಿಯಾದಂಥವರು ಎಲ್.ಜೆ. ಹಾವನೂರವರು. 1972ರ ಆಗಸ್ಟ್ 8ರಂದು ದೇವರಾಜ ಅರಸು ಅವರ ನೇತೃತ್ವದ ಸರ್ಕಾರ ರಚನೆ ಮಾಡಿದಂಥ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಅವರು ಸುದೀರ್ಘ 3 ವರ್ಷಗಳ ಕಾಲ ಸುಮಾರು ಈ ರಾಜ್ಯದ 378ಕ್ಕೂ ಹೆಚ್ಚು ಹಳ್ಳಿಗಳನ್ನು ಸುತ್ತಿ 3.5 ಲಕ್ಷಕ್ಕೂ ಅಧಿಕ ಹಿಂದುಳಿದ ವರ್ಗದ ಜನರನ್ನು ಭೇಟಿ ಮಾಡಿ, ಅವರ ಸ್ಥಿತಿಗತಿಗಳನ್ನು ಮುಖಾಮುಖಿ ಮಾಡಿ, ಸೊ ಅವೆಲ್ಲವನ್ನು ಸಮಗ್ರವಾಗಿ ತಿಳಿದು ವರದಿಯನ್ನು ತಲುಪಿಸಿದಂಥವರು ಎಲ್.ಜೆ. ಹಾವನೂರವರು. ಅವರು 1975ರ ನವೆಂಬರ್ 19ರಂದು ಅವರು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು. ಆ ವರದಿ ಸಲ್ಲಿಸಿ ಇಂದಿಗೆ 50 ವರ್ಷಗಳಾಗಿದ್ದಾವೆ. ಎಲ್.ಜೆ. ಹಾವನೂರವರು ಕೊಟ್ಟಂಥ ವರದಿ ಏನಿದೆ, ಆ ವರದಿ ಹಿಂದುಳಿದ ವರ್ಗಗಳಿಗೆ ಬದುಕನ್ನು ಕಟ್ಟಿಕೊಟ್ಟಂತಹ, ಭವಿಷ್ಯವನ್ನ ರೂಪಿಸಿದಂತಹ ಒಂದು ಮಹತ್ವದ ವರದಿ. ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಯಾಗಿದ್ದಂಥ ದೇವರಾಜ್ ಅರಸು ಅವರಿಂದ ಹಾವನೂರು ವರದಿಯನ್ನು ಅವರು ಬೈಬಲ್ ಅಂತೇಳಿ ಬಣ್ಣಿಸ್ತಾರೆ. ಜೊತೆಗೆ ನ್ಯಾಯಾಲಯ ಕೂಡ ವರದಿ, ಎಲ್.ಜೆ. ಹಾವನೂರವರ ವರದಿಯನ್ನ ಒಂದು ವೈಜ್ಞಾನಿಕ ವರದಿ ಅಂತೇಳಿ ಮೆಚ್ಕೊಳ್ಳುವಂಥ ಸಂದರ್ಭ ಅದು. ಇದೆಲ್ಲವನ್ನು ಮೀರಿದ್ದು ಅಂತಂದ್ರೆ, ಎಲ್.ಜೆ. ಹಾವನೂರವರ ವರದಿಯನ್ನ ಆಧರಿಸಿಯೇ ಕೇಂದ್ರ ಸರ್ಕಾರದ ಬಿ.ಪಿ. ಮಂಡಲ್ ಆಯೋಗದ ವರದಿ ಕೂಡ ಅದು ಶಿಫಾರಸುಗಳನ್ನು ಮಾಡ್ತು. ಆ ಮೂಲಕ ಈ ದೇಶದ ಹಿಂದುಳಿದ ವರ್ಗಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದ ಮೀಸಲಾತಿಯನ್ನ ನೀಡುವಲ್ಲಿ ಪ್ರಧಾನ ಪಾತ್ರವನ್ನ ಎಲ್.ಜೆ. ಹಾವನೂರು ವರದಿ ನಿರ್ವಹಿಸ್ತು ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಆಗಿದೆ. ಈ ಎಲ್.ಜೆ. ಹಾವನೂರವರ ವರದಿ ಸಲ್ಲಿಕೆಯಾಗಿ ನವೆಂಬರ್ 19, 2025ಕ್ಕೆ 50 ವರ್ಷಗಳಾಗಿದ್ದಾವೆ. ಈ 50 ವರ್ಷದ ಸಂದರ್ಭವನ್ನ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಒಗ್ಗೂಡಿ ಆ ದಿನವನ್ನ ನೆನಪು ಮಾಡ್ಕೊಳ್ಳುವಂತಹ, ಅದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದ ಜನರಿಗೆ ಈ ಎಲ್.ಜೆ. ಹಾವನೂರು ವರದಿಯ ಮಹತ್ವವನ್ನ ನೆನಪಿಸುವಂತಹ, ಹಿಂದುಳಿದ ವರ್ಗಗಳನ್ನ ಎಚ್ಚರಿಸುವಂತಹ, ಜಾಗೃತಿಗೊಳಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಅವಲೋಕನ ಮಾಡಬೇಕಾದಂತ ಏನಂತಂದ್ರೆ, ಎಲ್.ಜೆ. ಹಾವನೂರವರ ವರದಿ ಬಂದು 50 ವರ್ಷಗಳಾಗಿದ್ದಾವೆ. ಈ 50 ವರ್ಷದ ಕಾಲಮಾನದಲ್ಲಿ ಎಲ್.ಜೆ. ಹಾವನೂರವರು ವರದಿ ಕೊಟ್ಟಂತ ಸಂದರ್ಭದಲ್ಲಿ ಅವರು ಹಿಂದುಳಿದ ಸಮುದಾಯಗಳು ಅಂತೇಳಿ ಗುರುತಿಸಿ ಅವರಿಗೆ 16% ಕೊಡ್ತಾರೆ. ಹಿಂದುಳಿದ ಜಾತಿಗಳು ಅಂತೇಳಿ ಗುರುತಿಸಿ ಅವರಿಗೆ 10% ಕೊಡ್ತಾರೆ. ಮತ್ತು ಹಿಂದುಳಿದ ಬುಡಕಟ್ಟನ್ನು ಗುರುತಿಸಿ ಅದಕ್ಕೆ 6% ಕೊಡ್ತಾರೆ. ಅಂದರೆ ಎಲ್.ಜೆ. ಹಾವನೂರವರು ಕೊಟ್ಟಂಥ ಮೀಸಲಾತಿ ಎಷ್ಟು ಪ್ರಮಾಣದಲ್ಲಿ ಬಳಕೆ ಆಗಿದೆ, ಎಷ್ಟು ರಕ್ಷಣೆ ಆಗಿದೆ ಮತ್ತು ಅದಕ್ಕಿಂತ ಮಿಗಿಲಾಗಿ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಏರಿಕೆ ಮಾಡೋದಕ್ಕೆ ನಾವು ಯಾವ ಕ್ರಮವನ್ನು, ಯಾವ ನಿರ್ಧಾರವನ್ನು, ಯಾವ ಹೋರಾಟವನ್ನು ಅನುಸರಿಸಬೇಕು ಅನ್ನುವಂಥದ್ದನ್ನ ಅವಲೋಕನ ಮಾಡ್ತಕ್ಕಂಥ ಸಂದರ್ಭ ಇದು. ಜೊತೆಗೆ ಎಲ್.ಜೆ. ಹಾವನೂರವರು ವರದಿ ಕೊಟ್ಟು 50 ವರ್ಷಗಳಾದ ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಸ್ಥಿತಿಗತಿ ಏನಿದ್ದಾವೆ, ಅವರ ಸಾಮಾಜಿಕ ಸ್ಥಿತಿ ಹೇಗಿದೆ, ಅವರು ಆರ್ಥಿಕವಾಗಿ ಎಷ್ಟು ಪ್ರಬಲರಾಗಿದ್ದಾರೆ ಅಥವಾ ಎಷ್ಟು ದುರ್ಬಲರಾಗಿದ್ದಾರೆ, ಆ ದುರ್ಬಲರಾಗಿರ್ತಕ್ಕಂಥ ಸಮುದಾಯಗಳಿಗೆ ಹೇಗೆ ಆರ್ಥಿಕವಾದ ನ್ಯಾಯವನ್ನು ಕೊಡಬೇಕು, ಭಾಳ ಪ್ರಮುಖವಾಗಿ ಹಿಂದುಳಿದ ವರ್ಗಗಳ ರಾಜಕೀಯ ಸ್ಥಿತಿ ಹೇಗಿದೆ, ಅವರ ಜನಸಂಖ್ಯೆಗೆ ಅನುಗುಣವಾಗಿಯೇ ವಿಧಾನಸಭೆ ಲೋಕಸಭೆಯಲ್ಲಿ ಸಂಖ್ಯಾಬಲ ಇದೆಯಾ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಭಾಳ ಆಳವಾದ ಅಧ್ಯಯನ ಮಾಡ್ತಕ್ಕಂಥ, ಅವಲೋಕನ ಮಾಡ್ತಕ್ಕಂಥ ಅಗತ್ಯ ಇದೆ. ಇದೆಲ್ಲದರ ಜೊತೆಗೆ ಹಿಂದುಳಿದ ವರ್ಗಗಳು ದೇವರಾಜ ಅರಸು ಅವರು ಅವರ ಅಧಿಕಾರಾವಧಿನಲ್ಲಿ ಎಲ್.ಜೆ. ಹಾವನೂರು ವರದಿಯನ್ನು ಸ್ವೀಕಾರ ಮಾಡಿ ಜಾರಿ ಮಾಡುವಂಥ ದಿಟ್ಟತನವನ್ನು ಪ್ರದರ್ಶನ ಮಾಡಿದ್ರು. ಅದೇ ಹಾದಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಸಾಗಿದ್ರು. ಆದರೆ ಕಾಂತರಾಜ್ ಆಯೋಗದ ವರದಿ ಏನಿದೆ, ಆ ವರದಿಯನ್ನು ಸ್ವೀಕಾರ ಮಾಡಿದ್ರು ಕೂಡ ಅದನ್ನು ಮಂಡನೆ ಮಾಡೋದಕ್ಕಾಗಲಿ ಜಾರಿ ಮಾಡೋದಕ್ಕಾಗಲಿ ಆಗದೇ ಇರುವಂಥ ವಾತಾವರಣ ಇದೆ ಅಂತಂದರೆ, ಹಿಂದುಳಿದ ವರ್ಗಗಳು ಬಹುಸಂಖ್ಯೆಯಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳು ಸೊ ಆ ವರದಿಯನ್ನು ಜಾರಿ ಮಾಡಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ, ಸೊ ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಶಕ್ತಿ ಎಷ್ಟಿದೆ ಅನ್ನುವಂಥದ್ದನ್ನ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಹಾವನೂರವರ 50ನೇ ವರ್ಷದ ಈ ಸುಸಂದರ್ಭದಲ್ಲಿ ನಾವು ಹಿಂದುಳಿದ ವರ್ಗಗಳು ಒಂದು ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗಿದೆ. ನಮ್ಮ ಮೀಸಲಾತಿ ಪ್ರಮಾಣ ಏರಿಕೆ ಹೋರಾಟವನ್ನು ಮಾಡಬೇಕಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಹಿಂದುಳಿದ ಸಮುದಾಯಗಳು ಸ್ವತಂತ್ರವಾಗಿ ಸ್ವಜಾತಿಯನ್ನು ಸಂಘಟನೆ ಮಾಡ್ತಾ ಇರ್ತಕ್ಕಂಥ ಹೊತ್ತಿನಲ್ಲಿ ಹಿಂದುಳಿದ ವರ್ಗಗಳ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗೂಡಿ ಹೋರಾಟ ಮಾಡಬೇಕಾದಂಥದ್ದು ಪ್ರಧಾನವಾದಂಥ ವಿಚಾರ ಆಗಿದೆ. ಜೊತೆಗೆ ಎಲ್.ಜೆ. ಹಾವನೂರವರ 50ರ ಸುವರ್ಣ ಸಂಭ್ರಮ ಏನಿದೆ, ಈ ಸಂಭ್ರಮದಲ್ಲಿ ಹಿಂದುಳಿದ ವರ್ಗಗಳ ಶಕ್ತಿಯನ್ನು ವೃದ್ಧಿ ಮಾಡೋದಕ್ಕೆ ಏನು ಮಾಡಬೇಕು, ಹಿಂದುಳಿದ ವರ್ಗಗಳ ಚಳುವಳಿಯನ್ನು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು, ಮತ್ತು ಹಿಂದುಳಿದ ವರ್ಗಗಳ ಹೋರಾಟವನ್ನು ಬಲಪಡಿಸೋದಕ್ಕೆ ನಾವೆಲ್ಲರೂ ಏನು ಕ್ರಮ ಕೈಗೊಳ್ಳಬೇಕು, ಯಾವ ದಿಕ್ಕಿನಲ್ಲಿ ಸಾಗಬೇಕು ಅನ್ನುವಂಥದ್ದನ್ನ ಅವಲೋಕನ ಮಾಡ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ತಕ್ಕಂಥ ಸಂದರ್ಭ ಇದಾಗಿದೆ ಅಂತೇಳಿ ಭಾವಿಸ್ತಾ, ನಾವೆಲ್ಲರೂ ಎಲ್.ಜೆ. ಹಾವನೂರವರ ವರದಿ 50ರ ಈ ಸಂಭ್ರಮದಲ್ಲಿ ನಾವು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ, ಸಮಾಧಾನವನ್ನು ವ್ಯಕ್ತಪಡಿಸ್ತಾ, ಭವಿಷ್ಯದ ಚಿಂತನೆಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮಾತು ಮುಗಿಸ್ತೀನಿ. ನಮಸ್ಕಾರ.